ಎಲ್ರಿಗೂ ನಮಸ್ಕಾರ. ಇವತ್ತು ಆರಿ ಆ ಬೇಸಿಕ್ ಸ್ಟಿಚ್ನ ಯಾವ ರೀತಿ ಹಾಕೋದು ಅನ್ನೋದನ್ನು ನೋಡೋಣ. ಇಲ್ಲಿ ನಾನು ಸರಿ ಥ್ರೆಡ್ ಮತ್ತು ಫೋರ್ಟೀನ್ ನಂಬರ್ ನೀಡಲ್ನ ತೊಗೊಂಡಿದ್ದೀನಿ. ಇದೇನು ಫೋರ್ಟೀನ್ ನಂಬರ್ ಇದು ನಾವು ಥ್ರೆಡ್ನ ಹಾಕೋದಕ್ಕೆ ಅಂತ ಬಳಸುವಂಥ ನೀಡಲ್ ಇದು. ಇವಾಗ ನಾವು Chain stitch ನ ಯಾವ ರೀತಿ ಹಾಕೋದು, ಯಾವ ರೀತಿ ಪ್ರಾಕ್ಟೀಸ್ ಮಾಡೋದು ಅನ್ನೋದನ್ನು ನೋಡೋಣ. ಇದು ಏನು ನಾವು Chain stitch ಇದ್ದು ಆರಿ ಬೇಸಿಕ್ ಸ್ಟಿಚ್ ಇದೆ. ಇದನ್ನು ಬಳಸ್ ಬಳಸದೆ ನಾವು ಯಾವ ಆರಿ ವರ್ಕ್ನು ಕಂಪ್ಲೀಟ್ ಮಾಡೋ ಹಾಗೆ ಇಲ್ಲ. ಇದು ನೋಡಿ, ನಾನಿಲ್ಲಿ ಸರಿ ಥ್ರೆಡ್ಗೆ ಈ ರೀತಿ ದಪ್ಪವಾಗಿ ನಾಟ್ನ ಹಾಕ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಆದಷ್ಟು ದಪ್ಪಾಗೇ ನಾಟ್ನ ಹಾಕ್ಕೊಬೇಕಾಗುತ್ತೆ, ಯಾಕೆಂದರೆ ನಾವು ಏನು ಬಟ್ಟೆಗೆ ವರ್ಕ್ ಮಾಡ್ಕೋತೀವಿ ಆವಾಗ ನಾಟ್ ಚಿಕ್ಕದಾಗಿದ್ದರೆ ಅದು ಕಿತ್ಕೊಂಡು ನಾವು ಹಾಕಿರೋಂಥ ಸ್ಟಿಚ್ಚು ಕಿತ್ತೋಗ ಕಿತ್ತೋಗುತ್ತೆ. ಅದಕ್ಕೋಸ್ಕರ ನಾಟ್ನ ಆದಷ್ಟು ದಪ್ಪಾಗಿ ಹಾಕ್ಕೊಳ್ಳಿ. ಮತ್ತು ನೋಡಿ, ನಾವೇನು ಸೂಜಿನ ಕೆಳಗ ಕೆಳಗಡೆಗೆ ಹಾಕಿದಾಗ, ಬಟ್ಟೆಯಿಂದ ಕೆಳಗೆ ಹಾಕಿದಾಗ ಈ ಥರ ಸೂಜಿಗೆ ಸೂಜಿ ಏನು ನೀಡಲ್ ಇದೆ, ಆ ನೀಡಲ್ ತುದಿ ಈ ಥರ ಇದೆಯಲ್ವ, ಆ ತುದಿಗೆ ನಾವು ಆ ಥ್ರೆಡ್ನ ಈ ರೀತಿ ಸಿಕ್ಕಾಕೊಳ್ಳೋ ಥರ ಮಾಡಿ ಆವಾಗ ಅದ್ರ ಅದ್ರ ಹೆಲ್ಪಿಂದ ನಾವು ಏನು ಥ್ರೆಡ್ ಇದೆ ಅದನ್ನ ಮೇಲಕ್ಕೆ ಎತ್ತಬೇಕಾಗುತ್ತೆ. ಈಗ ಲೆಫ್ಟ್ ಹ್ಯಾಂಡ್ ಇದೆಯಲ್ವ, ಅದಕ್ಕೆ ದಾರನ ಸುತ್ಕೊಳ್ಳಿ. ಈ ಥರ ಬೆರಳಿಗೆ ಸುತ್ಕೊಂಡಿದ್ದಾದಮೇಲೆ ನೋಡಿ, ಈ ಥರ ನೀಟಾಗಿ ನೀಡಲ್ನ ಒಳಗೆ ಕೆಳಗಾಕಿ ಈ ಥರ ದಾರನ ತೆಗಿಬೇಕಾಗುತ್ತೆ. ನಾವು ಯಾವಾಗಲೂ ಸ್ಟಿಚ್ ಹಾಕುವಾಗ ಮೊದಲಿಗೆ ಬ್ಯಾಕ್ ಸ್ಟಿಚ್ ಹಾಕಿ ಆಮೇಲೆ ಮುಂದಕ್ಕೆ ಸ್ಟಿಚ್ ಹಾಕಬೇಕು. ಬ್ಯಾಕ್ ಸ್ಟಿಚ್ ಹಾಕೋದ್ರಿಂದ ಅಲ್ಲಿಗೆ ಸ್ಟಿಚ್ ಅನ್ನೋದು ಲಾಕ್ ಆಗುತ್ತೆ. ನೋ ನೋಡಿ ಈ ಥರ ನೀಡಲ್ ಏನಿದೆ ಹತ್ರದಿಂದ ತೋರಿಸ್ತಾ ಇದ್ದೀನಿ ನೋಡಿ. ಇದೇನಿದೆ ನೀಡಲು, ಇದ್ರ ಮೂತಿ ಅಥವಾ ಟುಲಿಪ್ ಟುಲಿಪ್ ಜಪಾನ್ ಅಂತ ಇದೆಯಲ್ವ, ಅದನ್ನು ಮುಂಭಾಗ ಮುಂಭಾಗಕ್ಕೆ ಬರೋ ಥರ ನೋಡಿಕೊಂಡು ನಾವು ಸೂಜಿನ ಬಟ್ಟೆಗೆ ಚುಚ್ಚಬೇಕಾಗುತ್ತೆ. ಆ ಥರ ಬಟ್ಟೆಗೆ ಚುಚ್ಚಿದ ಮೇಲೆ ಅದನ್ನು ನಾವು ಆಚೆ ತೆಗೆಯುವಾಗ ಏನು ಕೆಳಗೆ ಬಟ್ಟೆ ಚು ಬಟ್ಟೆಗೆ ನೀಡಲ್ನ ಚುಚ್ಚಿರ್ತೀವಿ, ಅದನ್ನ ಆಚೆ ತೆಗೆಯುವಾಗ ಮೇ ಅಂದರೆ ಮೇಲಕ್ಕೆ ತೆಗೆಯುವಾಗ ಅದು ನಾವು ಕೂತಿರ್ತೀವಲ್ಲ ನಮ್ಮ ಲೆಫ್ಟ್ ಸೈಡಿಗೆ ಸೂ ಏನು ಟುಲಿಪ್ ಜಪಾನ್ ಅಂತ ಇದೆಯಲ್ವ, ಟುಲಿಪ್ ಜಪಾನ್ ಇದೆಯಲ್ವ, ಅದು ನಮ್ಮ ಲೆಫ್ಟ್ ಸೈಡಿಗೆ ಬರಬೇಕಾಗುತ್ತೆ. ಅಥವಾ ಈಗ ಏನು ತುದಿ ಇದೆಯಲ್ವ, ಈ ಥರ ಕೊಂಡಿ ಥರ ಇರುವಂಥ ತುದಿ ನಾವು ಬಟ್ಟೆಗೆ ನೀಡಲ್ನ ಚುಚ್ಚುವಾಗ ಅದು ಈ ಈ ರೀತಿಯಾಗಿ ನಮ್ಮ ಮುಂದೆ ನಾವು ಯಾವ ಕಡೆ ಸ್ಟಿಚ್ ಹಾಕೋತಾ ಹೋಗ್ತಾ ಇರ್ತೀವಿ ಆ ಕಡೆಗೆ ತುದಿ ಅನ್ನೋದು ಇರಬೇಕು. ಅದಾದಮೇಲೆ ಅದ್ರ ಕೆಳಗೆ ಒಂದು ರೌಂಡು ನೀಡಲ್ ಏನು ದಾರನ ಸುತ್ತಬೇಕಾಗುತ್ತೆ. ಆ ಥರ ದಾರನ ಸುತ್ತಿದ ಮೇಲೆ ನೀಡಲ್ ಅನ್ನೋದನ್ನ ನಾವೇನು ಕೂತಿರ್ತೀವಿ ನಮ್ಮ ಎಡಭಾಗಕ್ಕೆ ಅಂದರೆ ಲೆಫ್ಟ್ ಸೈಡಿಗೆ ತಿರುಗಿಸ್ಕೊಂಡು ಆವಾಗ ಈ ರೀತಿಯಾಗಿ ನೀಡಲ್ ಏನು ದಾರನ ಮೇಲಕ್ಕೆತ್ತಬೇಕಾಗುತ್ತೆ. ಈ ರೀತಿಯಾಗಿ ನಾವು ಏನು Chain stitch ನ ಹಾಕೋತಾ ಹೋಗಬೇಕು. ಈಗ ನೋ ಸರಿಯಾಗಿ ನೋಡಿ, ಒಂದಲ್ಲ ಎರಡು ಸಲ ಅನ್ನೋ ಥರ ನೋಡಿ ಗೊತ್ತಾಗುತ್ತೆ. ನಿಮಗೆ ಗೊತ್ತಾಗ್ತಾ ಇರ್ಬೋದು ನಾನು ಕೆಳಗಡೆ ಯಾವ ರೀತಿ ತಿರುಗಿಸ್ತಾ ಇದ್ದೀನಿ ಅನ್ನೋದು ವಿಡಿಯೋದಲ್ಲಿ ಕಾಣಿಸ್ತಾ ಇದೆ. ಸರಿಯಾಗಿ ಅಬ್ಸರ್ವ್ ಮಾಡಿ. ಈ ಥರ ಕಾಣಲಿ ಅನ್ನೋ ಕಾರಣಕ್ಕೆ ನಾನು ಸ್ವಲ್ಪ ಬೆಳಕಿಗೆ ಕೂತ್ಕೊಂಡಿದ್ದೀನಿ.
ಆವಾಗ ಗೊತ್ತಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ. ಅದಕ್ಕೋಸ್ಕರನೇ ಇದೇನು ಬೆಳಕಿದೆಯಲ್ವ, ಅದು ಸೂಜಿಗೆ ಬಿದ್ದು ಅದು ಸ್ವಲ್ಪ ರಿಫ್ಲೆಕ್ಟ್ ಆಗ್ತಾ ಇದೆ ನೋಡಿ. ಗಮ್ ಸರಿಯಾಗಿ ಅಬ್ಸರ್ವ್ ಮಾಡಿ. ಈ ರೀತಿ ನಾವು Chain stitch ನ ಹಾಕುವಂಥದ್ದು. ಇದೇನಿದೆ Chain stitch, ಇದನ್ನ ನೀಟಾಗಿ ಪ್ರಾಕ್ಟೀಸ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ನಾವು ಆರಿ ವರ್ಕಲ್ಲಿ. ಈ ಸ್ಟಿಚ್ ಇಲ್ಲದೆ ನಾವು ಯಾವುದೇ ಡಿಸೈನು ಕೂಡ ಮಾಡೋಕ್ಕಾಗೋದಿಲ್ಲ. ಈ ಸ್ಟಿಚ್ ಕಲಿತಲೇ Aari work ಅನ್ನೋದು ಕಂಪ್ಲೀಟ್ ಆಗೋದೇ ಇಲ್ಲ. ಯಾಕೆಂದರೆ ಬೇಸಿಕ್ Aari work ಸ್ಟಿಚ್ ಅನ್ನೋದೇ ಈ ಚೈನ್ ಸ್ಟಿಚ್ಚಿಂದನೇ ಶುರುವಾಗುವಂಥದ್ದು. ನೋಡಿ, ಈ ರೀತಿ ನೀವು ಸ್ಟಾರ್ಟಿಂಗ್ ಪ್ರಾಕ್ಟೀಸ್ ಮಾಡ್ತಾಯಿದ್ರೆ ಸ್ವಲ್ಪ ದಪ್ಪ ಏನು ದೊಡ್ಡ ದೊಡ್ಡದಾಗಿ ಸ್ಟಿಚ್ನ ಹಾಕ್ಕೊಳ್ಳಿ. ಯಾಕೆಂದರೆ ಸ್ಟಾರ್ಟಿಂಗ್ ಮಾಡುವಾಗ ಯಾವುದೇ ಕಾರಣಕ್ಕೂ ಚಿಕ್ಕದಾಗಿ ಹಾಕೋಕ್ಕೆ ಹೋದರೆ ಸ್ಟಿಚ್ ಅನ್ನೋದು ಬರೋದಿಲ್ಲ. ಅದಕ್ಕೋಸ್ಕರ ಈ ರೀತಿ ದಪ್ಪವಾಗಿ ಸ್ಟಿಚ್ನ ಹಾಕೋತಾ ಹಾಕೋತಾ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಈ ಥರ ಏನು ಕೆಳಗಡೆ ನಾವು ನೀಡಲ್ನ ಸುತ್ತಿದಾಗ ನೀಡಲ್ಗೆ ಒಂದು ರೌಂಡು ಥ್ರೆಡ್ನ ಸುತ್ತಬೇಕಾಗುತ್ತೆ. ಆಗ ಸುತ್ತಿದ ಮೇಲೆ ಅದೇನು ನೀಡಲ್ ತುದಿ ಭಾಗ ಇರುತ್ತಲ್ವ, ಅದಕ್ಕೆ ದಾರ ಅನ್ನೋದು ಸ್ವ ಸಿಕ್ಕಾಕೊಳ್ಳುತ್ತೆ. ಅದರಿಂದ ಅದರ ಹೆಲ್ಪಿಂದ ನಾವು ಏನು ಇದು ದಾರನ ಮೇಲಕ್ಕೆತ್ತಿ ಈ ಥರ ಸ್ಟಿಚ್ನ ಹಾಕೋತಾ ಹೋಗುವಂಥದ್ದು. ಇದು ಆ Chain stitch ಅಂತಾರೆ ಇದಕ್ಕೆ. ಈ ರೀತಿ ನಾವು ಈ ಸ್ಟಿಚ್ನ ನಾವು ಏನು ಬ್ಲೌಸ್ಗಳಲ್ಲಿ ಬಾರ್ಡರ್ಗೆ ಸ್ಟಾರ್ಟಿಂಗ್ ಫ್ರಂಟ್ ಲೈನ್ ಹಾಕುವಾಗ ಬಾರ್ಡರ್ ಡಿಸೈನಾಗಿ ಈ ಸ್ಟಿಚ್ನ ಹಾಕುವಂಥದ್ದು. ಈ ನೋಡಿ, ಈ ರೀತಿಯಾಗಿ ನೀಟಾಗಿ ನಾವು ಸ್ಟಿಚ್ನ ಹಾಕೋಬೇಕಾಗುತ್ತೆ. ಇದನ್ನು ನೀಟಾಗಿ ಆದಷ್ಟು ನೀಟಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಯಾಕೆಂದರೆ ಇದು ತುಂಬ ಇಂಪಾರ್ಟೆಂಟ್ ಸ್ಟಿಚ್ಚು ಮತ್ತು ಇದು ಬೇಸಿಕ್ ಸ್ಟಿಚ್ಚು. ಬೇಸಿಕಲ್ಲಿ ಬರುವಂಥ ಮೊದಲನೇ ಸ್ಟಿಚ್ಚ ಈ Chain stitch ಆಗಿರುತ್ತೆ. ಅದಕ್ಕೋಸ್ಕರ ಇದನ್ನು ಎಲ್ಲ ಕಡೆಯಿಂದನೂ ನಾವು ಏನು ಮೇಲಿಂದ ಕೆಳಗೆ, ಕೆಳಗಿಂದ ಮೇಲೆ, ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ ಆ ರೀತಿಯಾಗಿ ಸ್ಟಿಚ್ನ ಹಾಕ್ಕೊಂಡು ಹಾಕ್ಕೊಂಡು ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ ಈ Chain stitch ನ. ಇದನ್ನು ತುಂಬ ಏನು ಇಂಪಾರ್ಟೆಂಟ್ ಸ್ಟಿಚ್ ಆಗಿರೋದ್ರಿಂದ ಇದು ನಾವು ಇದನ್ನು ಕಲೀಲೇಬೇಕು. ಇದು ಕಲಿದಲೇ Aari work ಅನ್ನೋದು ಕಂಪ್ಲೀಟ್ ಆಗೋದೇ ಇಲ್ಲ. ಈ ರೀತಿಯಾಗಿ Chain stitch ನ ಹಾಕ್ಕೊಂಡು ಹಾಕ್ಕೊಳೋದು ಆಗ ಸಾರಿ ಸೊ Chain stitch ನ ಹಾಕ್ಕೊಳ್ಳೋದು ಕಲಿಯೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೀವೇನಿದ್ರು ಸ್ಟಾರ್ಟಿಂಗ್ ಕಲಿಯುವಾಗ ಕಾಟನ್ ಬಟ್ಟೆನ ಇಟ್ಕೊಳ್ಳಿ. ಯಾಕೆ ಯಾಕೆಂದರೆ ನಾವು ಮುಂಚೆನೇ ಬೇರೆ ಈ ಪಾಲಿಸ್ಟರು ಇಲ್ಲ ಬೇರೆ ಬೇರೆ ಥರದ ಬಟ್ಟೆನ ಇಟ್ಕೊಂಡ್ರೆ ಅದು ದಾರ ಕಿತ್ಕೊಂಡು ಬರೋ ಕಿತ್ಕೊಂಡು ನಾವು ಏನು ಸೂಜಿನ ಚುಚ್ಚುತ್ತೀವಿ ಅವಾಗ ದಾರ ಕಿತ್ಕೊಂಡು ಬರುತ್ತಲ್ವ, ಆವಾಗ ನಮಗೆ ಕಲಿಯೋದಕ್ಕೆ ಅಷ್ಟು ಈಸಿ ಆಗಲ್ಲ, ತುಂಬ ಕಷ್ಟ ಅನಿಸುತ್ತೆ. ಆವಾಗ ನಮಗೆ ಬೇಜಾರಾಗಿ ಈ ಸ್ಟಿಚ್ಚೇ ಬೇಡಪ್ಪ ಅನ್ನೋ ಮನಸ್ಥಿತಿ ಕೂಡ ಬಂದರೂ ಬರ್ಬೋದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಆದಷ್ಟು ನೀವು ಕಾಟನ್ ಕ್ಲಾತ್ನ ತಗೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಸ್ಟಾರ್ಟಿಂಗ್ ಕಲಿಯುವಾಗ. ಈಗ ನೋಡಿ, ಮತ್ತೆ ತೋರಿಸ್ತಾ ಇದ್ದೀನಿ. ಏನು ನಾವು ಕೆಳಗಡೆ ಸ ಸೂಜಿ ಹಾಕ್ತೀವಲ್ವ ಬಟ್ಟೆಯಿಂದ ಕೆಳಗೆ, ಆವಾಗ ಈ ರೀತಿ ಇದೇನು ಕೊಂಡಿ ಇದೆಯಲ್ಲೋ ತುದಿ ಭಾಗದಲ್ಲಿ, ಇದಕ್ಕೆ ಈ ಥರ ಸುತ್ತಿಸ್ಕೊಂಡು ಈ ಥರ ದಾರ ಅನ್ನೋದು ಇದಕ್ಕೆ ಸಿಗಾಕೋಬೇಕು. ಈ ಥರ ಸಿಗಾಕೊಂಡಾಗ ನಾವು ಸ್ಟಿ ಆ ದಾರನ ಮೇಲಕ್ಕೆ ಎತ್ತೋಕ್ಕೆ ಈಸಿ ಆಗುತ್ತೆ. ಈ ರೀತಿ ನಾವು Chain stitch ನ ಹಾಕುವಂಥದ್ದು. ಈ ರೀತಿ ನೀಟಾಗಿ ಅದನ್ನು ಪ್ರಾಕ್ಟೀಸ್ ಮಾಡಿಕೊಂಡ್ರೆ ತುಂಬ ಈಸಿ ಸ್ಟಿಚ್ ಇದೆ, ಆರಾಮಾಗಿ ಹಾಕೋಬೋದಾಗಿರುತ್ತೆ ಈ ಸ್ಟಿಚ್ನ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.